ಆಲಮೇಲ ಪಟ್ಟಣದ ಗ್ರಾಮ ದೇವರಾದ ಹಜರತ್ ಪೀರ್ ಗಲೀಬ್ ಸಾಹೇಬ್ ದರ್ಗಕ್ಕೆ ಹೋಗುವ ರಸ್ತೆ ಸಲುವಾಗಿ ಶಾಂತಿಯುತವಾಗಿ ಹೋರಾಟ ಮಾಡಲಾಯಿತು. ಹಜರತ್ ಪೀರ್ ಗಲೀಬ್ ಸಾಬ್ ದರ್ಗಾದಿಂದ ಊರಿನ ಪ್ರಮುಖ ರಸ್ತೆಗಳ ಮುಖಾಂತರ ಪಟ್ಟಣ ಪಂಚಾಯಿತಿಯವರೆಗೆ ಶಾಂತಿಯುತವಾಗಿ ಹೋರಾಟವನ್ನು ಹಮ್ಮಿಕೊಳ್ಳಲಾಯಿತು. ಹೋರಾಟದ ಬಗ್ಗೆ ಅರ್ಬನ್ ಬ್ಯಾಂಕಿನ ಅಧ್ಯಕ್ಷರಾದ ಶಿವಕುಮಾರ್ ಗುಂದಗಿ ಕೂಡ ಮಾತನಾಡಿದರು. ನಾಗರಿಕ ವೇದಿಕೆ ಅಧ್ಯಕ್ಷರಾದ ರಮೇಶ್ ಬಂಟನೂರ ಮಾತನಾಡಿದರು. ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಸಾದಿಕ್ ಸುಂಬುಡ ಮಾತನಾಡಿ ಶಾಸಕರ ಜೊತೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಮಾತನಾಡಿ ಆದಷ್ಟು ಬೇಗ ಸೂಕ್ತವಾದ ಪರಿಹಾರದೊಂದಿಗೆ ಇದು ರಸ್ತೆಯನ್ನು ಮಾಡಿಕೊಡುತ್ತೇನೆ ಎಂದು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಅಶೋಕ್ ಕೋಳಾರಿ, ಡಾಕ್ಟರ್ ಸಂಜು ಎಂಟಮನ, ದೇವೇಂದ್ರ ಗುಣಾರಿ, ಬಸವರಾಜ್ ಹೂಗಾರ, ಮುತ್ತು ಮೇಲಿನಮನಿ, ಹರೀಶ್ ಎಂಟಮನ, ಪ್ರಭು ವಾಲಿಕರ್, ಬಸವರಾಜ್ ತೆಲ್ಲೂರ, ಅಪ್ಪು ಶೆಟ್ಟಿ ಪೊಲೀಸ್ ಸಿಬ್ಬಂದಿಯೊಂದಿಗೆ ಸೂಕ್ತ ಬಂದೋಬಸ್ತ್ ಮಾಡಿದ ಆಲಮೇಲ ಠಾಣೆಯ ಪಿಎಸ್ಐ ಅರವಿಂದ್ ಅಂಗಡಿ. ಈ ಕಾರ್ಯಕ್ರಮದಲ್ಲಿ ಅನೇಕರು ರಾಜಕೀಯ ಮುಖಂಡರು, ಯುವಕರು ಪಾಲ್ಗೊಂಡಿದ್ದರು.
ಬೆಂಬಲವನ್ನು ಕೊಡ್ತಿದ್ದೇವೆ. ಮುಖ್ಯ ಬೇಡಿಕೆ ಏನೂ ಇಲ್ಲ ಇದರಲ್ಲಿ. ಊರ ಗ್ರಾಮ ದೇವತೆಯಾದ ಗಾಲಿಸಾಬ ದೇವರ ಒಂದು ರೋಡ ಮಾಡಿಕೊಡಬೇಕು. ಜಾತ್ರೆಗಳನ್ನು ಸರಿಯಾಗಿ ಮಾಡಬೇಕು. ಯಾಕಂದ್ರೆ ದೇವರಿಗೆ ಹೋಗಕ್ಕೆ ಜಾಗನೇ ಇಲ್ಲ. ಯಾಕಂದ್ರೆ ಇಡೀ ಎಲ್ಲ ಆಲಮೇಲದ ಎಲ್ಲ ಜಾತಿ ಜನರು ಗಾಲಿಸಾಬ್ ನಡ್ಕೊಳ್ಳೋದಾರ. ಅದಕ್ಕೆ ಎಲ್ಲರೂ ಈ ಒಂದು ರೋಡ್ ಆಗಬೇಕು, ಗಾಲಿಸಾಬ್ ಗುಡಿ ರೋಡ್ ಆಗಬೇಕು. ಅದಕ್ಕೆ ಎಲ್ಲರೂ ಯಾವುದೇ ರೀತಿಯ ಹೋರಾಟಕ್ಕೂ ನಿಮ್ಮ ಜೊತೆ ನಾವು ಸಿದ್ಧಿದ್ದೇವೆ ಅಂತ ಹೇಳಿ ನಾನು ಎರಡು ಮಾತುಗಳು ಮುಗಿಸ್ತೇನೆ. ಜೈ.
ಪ್ರಾಪರ್ಟಿ ಬಂದ್ರು ಅಂಜುಮನ್ ಕಮಿಟಿದವ್ರು ಕರ್ಸಿ, ಮುಸಲ್ಮಾನ್ ಸಮಾಜದವ್ರು ಕರ್ಸಿ, ನೋಡಪ್ಪ ಒಂದ್ ವೇಳೆ ನಿಮ್ ಸಮಾಜದ ಜಾಗದಾಗ ಬಂದ್ರು ನಾ MLA ಆಗಿ, ನಾ MLA ಆಗಿ ನಿಮ್ ಕಾಲ್ ಇಡ್ತೀನಿ, ನಮ್ ಸಮಾಜದಾಗ ಬಂದ್ರು ನೀವು ದರ್ಗಾ ಮಾಡ್ಲಾಕ ಅನುಕೂಲ ಮಾಡ್ಕೊಡ್ಬೇಕಂತೇಳಿ ನಮ್ಮ ಮುಸ್ಲಿಂ ಸಮಾಜ ಕಾಲ್ ಇಡಂತ ಕೆಲಸ ನಮ್ಮ ಶಾಸಕರು ಮಾಡ್ಯಾರ. ಅಂಜುಮನ್ದವ್ರಿಗೆ ಕರ್ಸಿ ಕನ್ವಿನ್ಸ್ ಮಾಡ್ಯಾರ, ADL ಅವ್ರದವ್ರಿಗೆ ಕರ್ಸಿ ಕನ್ವಿನ್ಸ್ ಮಾಡ್ಯಾರ. ಈಗ ಯಾರೇ ನಿಮ್ ಹೋರಾಟದವ್ರು ಇತ್ತಿಲ್ಲ, ಈಗ ADL report survey ಮಾಡಿದ ನಂತರ ಏನೇ ಬಂದ್ರು ಆ ಯಾರು ಒತ್ತಡಕ್ಕೆ ಅವ್ರು ರಿಪೋರ್ಟ್ ತಯಾರು ಮಾಡಿಲ್ಲ. ಅವ್ರು ನ್ಯಾಯಯುತವಾಗಿ ಸರ್ವೆ ಮಾಡ್ಯಾರ. ADLR ಬಂದಾರ, ತಹಶೀಲ್ದಾರ್ ಸಾಹೇಬ್ ಬಂದಾರ. ಅವ್ರು ನ್ಯಾಯಯುತವಾಗಿ ನಕಾಶೆ ಪ್ರಕಾರ ಹಿಂದಿನ ರೆಫರೆನ್ಸ್ ತಗೊಂಡು, ಆ 2001 ರೆಫರೆನ್ಸ್ ತಗೊಂಡು ಮಾಡ್ಯಾರ. ಅದ.